ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಅದ್ದೂರಿಯಾಗಿಯೂ ಅರ್ಥಪೂರ್ಣವಾಗಿಯೂ ಆಚರಣೆ ಮಾಡಲಾಯಿತು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಭಾವಚಿತ್ರಗಳಿಗೆ ಅಧಿಕಾರಿಗಳು, ಗಣ್ಯರು ಪೂಜೆ ಸಲ್ಲಿಸಿದ ಬಳಿಕ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಅವರು ರಾಷ್ಟ್ರ ಧ್ವಜಾರೋಹಣ ಮಾಡಿದರು. ನಂತರದಲ್ಲಿ ಪೊಲೀಸ್ ತಂಡ, ಎನ್ಸಿಸಿ ತಂಡ ಸೇರಿದಂತೆ ವಿವಿಧ ಶಾಲಾ ಕಾಲೇಜಿನ ತಂಡಗಳಿಂದ ಚಿಕ್ಕೋಡಿಯ ಅಸಿಸ್ಟೆಂಟ್ ಕಮಿಷನರ್ ಸಂಪಗಾವಿ ಅವರು ಧ್ವಜ ವಂದನೆಯನ್ನ ಸ್ವೀಕರಿಸಿದರು. ನಂತರ ಸೊಗಸಾದ ಪಥಸಂಚಲನ ಚಿಕ್ಕೋಡಿ ಪಿಎಸ್ಐ ಬಸಗೌಡ್ ನೇರ್ಲಿ ಅವರ ನೇತೃತ್ವದಲ್ಲಿ ನಡೆಯಿತು.
ಇಡೀ ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡದಾದ ಮತ್ತು ಲಿಖಿತವಾದ ಸಂವಿಧಾನವನ್ನು ಹೊಂದಿರತಕ್ಕಂತಹ ಯಾವುದಾದರೂ ದೇಶವಿದ್ದರೆ ಅದು ನಮ್ಮ ಭಾರತ. ನಮ್ಮ ದೇಶದ ಅತ್ಯಂತ ಸರ್ವೋಚ್ಚ ಕಾನೂನಿನ ಗ್ರಂಥವೆಂದರೆ ಅದು ನಮ್ಮ ಸಂವಿಧಾನ. ಇಂತಹ ನಮ್ಮ ಸಂವಿಧಾನವು ಜಾರಿಗೆ ಬಂದಿರತಕ್ಕಂತಹ ಸುದಿನ ಜನವರಿ ಇಪ್ಪತ್ತಾರು. ಈ ಜನವರಿ ಇಪ್ಪತ್ತಾರರಂದು ಇಡೀ ದೇಶಾದ್ಯಂತ ದಿಲ್ಲಿ ವಿವಿಧ ಶಾಲೆಗಳ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ತಾವು ಹಾಕಿರ್ತಕ್ಕಂತಹ ಸಮವಸ್ತ್ರ, ತಮ್ಮ ನಡಿಗೆ ಎಂಥವರನ್ನು ಕೂಡ ಮೂಕ ವಿಸ್ಮಿತರನ್ನಾಗಿಸ್ತಕ್ಕಂತಹ ಗಳಿಗೆ. ಬಹಳ ಶಿಸ್ತಿನಿಂದ ಈ ಒಂದು ಪಥಸಂಚಲನ ಈ ಒಂದು ಮೈದಾನದಲ್ಲಿ ನಡೀತಾ ಇದೆ. ಇದಕ್ಕೆ ಮುಖ್ಯ ರೂವಾರಿಗಳಾಗಿ ಚಿಕ್ಕೋಡಿಯ ಪಿ ಎಸ್ ಐ ಸಾಹೇಬರು ಮುಂದಾಳತ್ವವನ್ನು ವಹಿಸಿದ್ದಾರೆ. ಇದೀಗ ವೇದಿಕೆ ಹತ್ರ ಬಂದಿರತಕ್ಕಂಥದ್ದು ಪ್ರಥಮ ಬಟಾಲಿಯನ್, ಪೊಲೀಸ್ ಬಟಾಲಿಯನ್.
ಇವ್ರ ಕಾಂಬಳೆ ಅವ್ರ ಸ್ವಲ್ಪ ಈ ಕಡೆ ಬರಲ್ಲ.
ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ನಮ್ಮ ರಾಯಲ್ ಬ್ಯಾಂಡ್ ಚಿಕ್ಕೋಡಿಯವರು ಒಂದು ಉತ್ತಮವಾಗಿರ್ತಕ್ಕಂಥ ವಾದ್ಯದ ಸಾಥನ್ನ ಕೊಡ್ತಾ ಇದ್ದು, ಅವರು ಈ ಸಂದರ್ಭದಲ್ಲಿ ಸುಂದರವಾಗಿರ್ತಕ್ಕಂಥ ವಾದ್ಯದ ನುಡಿಸಿರಿಯನ್ನು ಹರಿಸ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡನೆಯ ಬಟಾಲಿಯನ್ ಅರಣ್ಯ ಇಲಾಖೆಯ ಹಸಿರು ಸೇನೆ. ಮೂರನೆಯದಾಗಿ R D H S army battalion ಇದೀಗ ವೇದಿಕೆಯ ಮುಂಭಾಗದಲ್ಲಿ. ನಾಲ್ಕನೇದಾಗಿ R D H S air wing.
ಇದೀಗ ವೇದಿಕೆ ಮುಂಭಾಗದಲ್ಲಿ ಬಂದಿರತಕ್ಕಂತಹ ಒಂದು battalion C S S J D army. ನಮ್ಮ ಶಾಲಾ ಮಕ್ಕಳು ಎಷ್ಟು ಸುಂದರವಾಗಿರ್ತಕ್ಕಂತಹ ಪಥಸಂಚಲನದ ತಯಾರಿಯನ್ನು ಮಾಡಿಕೊಂಡು ಇಲ್ಲಿ ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ದೇಶದ ರಾಜಧಾನಿ ದೆಹಲಿಯಲ್ಲಿ ನಡೀತಕ್ಕಂಥ ಪಥ ಸಂಚಲನವನ್ನು ನೋಡಿದ ಹಾಗೆ ಆಗ್ತಾ ಇದೆ. ಮಕ್ಕಳ ಉಡುಗೆ ತೊಡುಗೆ ಇರಬಹುದು, ಅವರ ಒಂದು ಪಥಸಂಚಲನದ ಹಾವಭಾವ ಇರಬಹುದು, ಶಿಸ್ತು, ಮುಖದ ಮೇಲಿನ ಗಾಂಭೀರ್ಯ, ಇವೆಲ್ಲವೂ ಕೂಡ ಯಾವ ಒಂದು ತರಬೇತಿ ಪಡೆದ ಬಟಾಲಿಯನ್ಗೆ ಕಡಿಮೆ ಇಲ್ಲದಂತಹ ಈ ಪಥಸಂಚಲನವನ್ನ ನಮ್ಮ ಮಕ್ಕಳು ಇಲ್ಲಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. C S S J W army, G H S Chikkodi, G H S Chikkodi, M D R S ಮದಲಟ್ಟಿಯವರು ಇದೀಗ ವೇದಿಕೆ ಮುಂಭಾಗದಲ್ಲಿ ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ಇದಾದ ನಂತರ M D R S Eksamba. ಇವತ್ತು ಮಹಿಳೆಯರು ಕೂಡ ಯಾವುದರಲ್ಲಿಯೂ ಕಡಿಮೆ ಇಲ್ಲ. ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ಮಹಿಳೆಯರು ಪುರುಷರಷ್ಟೇ ಸಮಾನರು. ಈಗ ಬಂದಿರತಕ್ಕಂಥ ಯಕ್ಸಂಬಾದ ಎಂ ಡಿ ಆರ್ ಎಸ್ ತಂಡ ಮಹಿಳಾ ಬಟಾಲಿಯನ್ ಬಹಳ ಸುಂದರವಾಗಿರ್ತಕ್ಕಂಥ ಪಥಸಂಚಲನ. ಇದೀಗ ಕೇಂದ್ರೀಯ ವಿದ್ಯಾಲಯ ಚಿಕ್ಕೋಡಿ, ಕೇಂದ್ರೀಯ ವಿದ್ಯಾಲಯ ಚಿಕ್ಕೋಡಿಯ ಒಂದು ಬಟಾಲಿಯನ್ ನಮ್ಮ ಮುಂದೆ ಪಥಸಂಚಲನ ಮಾಡ್ತಾ ಇದೆ. ಇದಾದ ನಂತರ ಆರ್ ಎಂ ಬಾಲಿಕಾ ಪ್ರೌಢಶಾಲೆ ಚಿಕ್ಕೋಡಿಯ ವಿದ್ಯಾರ್ಥಿನಿಯರ ತಂಡ. ಇನ್ ಮುಂದೆ ಸಿ ಎಸ್ ಎಸ್ ಗೈಡ್ಸ್ ಚಿಕ್ಕೋಡಿಯ ತಂಡ ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ಇದೀಗ ವೇದಿಕೆಯ ಮುಂಭಾಗದಲ್ಲಿ ಆಗಮಿಸಿರ್ತಕ್ಕಂಥವ್ರು M M D R S Hirekodi, M M D R S ಹಿರೇಕೋಡಿಯ battalion ಪಥಸಂಚಲನವನ್ನ ಮಾಡ್ತಿರ್ತಕ್ಕಂಥ ತಂಡ. ಇದು ಪ್ರೌಢ ವಿಭಾಗ. ಇದೀಗ ಬರ್ತಕ್ಕಂಥದ್ದು ಪ್ರಾಥಮಿಕ ವಿಭಾಗ. ಪುಟಾಣಿ ಮಕ್ಕಳು ತಮ್ಮದೇ ಆಗಿರ್ತಕ್ಕಂತಹ ಪುಟ್ಟ ಪುಟ್ಟ ಹೆಜ್ಜೆಗಳ ಮುಖಾಂತರವಾಗಿ ಈ ಒಂದು ಸಂದರ್ಭದಲ್ಲಿ ಪಥಸಂಚಲನವನ್ನು ಮಾಡ್ತಕ್ಕಂಥದ್ದು ಬಹಳ ಮೆರಗನ್ನು ತರ್ತಾ ಇದೆ. H P S Indiranagar Chikkodi ಸರ್ಕಾರಿ ಪ್ರಾಥಮಿಕ ಶಾಲೆ ಇಂದಿರಾನಗರದ ಮಕ್ಕಳು ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ಇದಾದ ನಂತರ ಡಿ ಕೆ ಶಹ ಪ್ರಾಥಮಿಕ ಶಾಲೆ ಚಿಕ್ಕೋಡಿ. ನೆಕ್ಸ್ಟ್ ಬರ್ತಕ್ಕಂಥವರು U H P S Hosapete Galli Chikkodi, Urdu higher primary school Hosapete Galli Chikkodi.
ಇದಾದ ನಂತರ next U H P S number two Chikkodi, Urdu higher primary school school number ಎರಡು ಚಿಕ್ಕೋಡಿಯವರು. The last and best, ಒಬ್ಬ ಪುಟಾಣಿ ಮಗು ಅತ್ಯಂತ ಸುಂದರವಾಗಿರ್ತಕ್ಕಂತಹ ಉಡುಗೆಯ ಮುಖಾಂತರವಾಗಿ ಕೊನೆಯ ತಂಡವನ್ನ ಪ್ರತಿನಿಧಿಸ್ತಾ ಇದ್ದಾನೆ. ಶಾಸಕರ ಮಾದರಿ ಶಾಲೆ ಚಿಕ್ಕೋಡಿ ಕೊನೆಯ ತಂಡ. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಇಂತಹ ಮಕ್ಕಳು ತಮ್ಮಲ್ಲಿ ಶಿಸ್ತು ಸಂಯಮವನ್ನ ಬೆಳೆಸಿಕೊಂಡು ತಾವು ಕೂಡ ಮುಂದೆ ಭಾರತದ ಸೈನ್ಯ ಇರಬಹುದು ಅಥವಾ ನಮ್ಮ ದೇಶದ ಯಾವುದೇ ಒಂದು.
ಧ್ವಜಾರೋಹಣ ನೆರವೇರಿಸಿದ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಶಾಸನಾಂಗ ಮತ್ತು ಕಾರ್ಯಾಂಗ ಮತ್ತು ನ್ಯಾಯಾಂಗ ಹಾಗೂ ಇನ್ನಿತರ ಅಂಗಗಳನ್ನು ಒಳಗೊಂಡು ಜನರೆಲ್ಲರೂ ಕಾಯ್ದೆಬದ್ಧವಾಗಿ ಮತ್ತು ಕಾನೂನಾತ್ಮಕವಾಗಿ ತಮ್ಮ ಬದುಕನ್ನು ಸುವ್ಯವಸ್ಥಿತವಾಗಿ ಸಮಾಜಕ್ಕೆ ದಾರಿ ಎರೆಯಲು ಈ ಸಂವಿಧಾನವನ್ನು ದೇಶಕ್ಕಾಗಿ ನೀಡಿದ್ದಾರೆ. ಜನರಿಗೆ ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ನ್ಯಾಯಿಕವಾಗಿ ಸಾಕಷ್ಟು ಶ್ರಮವನ್ನು ನೀಡಿ ಅವರೆಲ್ಲರಿಗೂ ಒಂದೇ ಸಮಾನತೆ ಅಂತಕ್ಕಂಥದ್ದನ್ನು ನೀಡಿ ಈ ಸಂವಿಧಾನವನ್ನು ನೀಡಿದ್ದಾರೆ. ಸ್ವಾತಂತ್ರ್ಯದ ಶೋಷಣೆಯಿಂದ ಮುಕ್ತಿ ಹೊಂದಿ ಇತರೆ ಭೇದ ಭಾವವನ್ನು ಮಾಡದೆ ಎಲ್ಲರೂ ಸಮಾನವಾಗಿ ನ್ಯಾಯಯುತವಾಗಿ ತಮ್ಮ ಜೀವನವನ್ನು ನಡೆಸಲಿ ಅಂತೇಳಿ ಎಲ್ಲ ಸಮಾಜಗಳಿಗೂ ಒಳಗೊಂಡಂತೆಯೇ ಈ ಸಂವಿಧಾನವನ್ನು ರಚಿಸಿ ನಮ್ಮ ನಿಮ್ಮೆಲ್ಲರಿಗೂ ಧಾರೆ ಎರೆದು ನೀಡಿದ್ದಾರೆ. ಸಂವಿಧಾನದ ಪ್ರಭಾವದಿಂದಾಗಿ ಭಾರತದ ಆರ್ಥಿಕತೆ, ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ಸಂಸ್ಕೃತಿ ಹಾಗೂ ಮಹಿಳಾ ಸಶಸ್ತ್ರೀಕರಣ, ಕೈಗಾರಿಕೆಗಳ ರಕ್ಷಣೆ ವ್ಯವಸ್ಥೆಗಳಲ್ಲಿ ನಾವು ಅತ್ಯಂತ ಮಹತ್ವವನ್ನು ಪಡೆದು ಮುಂಚೂಣಿಯಲ್ಲಿದ್ದೇವೆ ಅಂತ ನಾವು ಸಾಕಷ್ಟು ಅಭಿಮಾನದಿಂದ ಹೇಳ್ತಕ್ಕಂಥ ವ್ಯವಸ್ಥೆ ಆಗಿದೆ. ಅದಕ್ಕೆ ಆಚಾರ ವಿಚಾರ, ಬೇ ಭಾಷೆ ಮತ್ತು ಧರ್ಮ ಸಾಕಷ್ಟು ವೈವಿಧ್ಯತೆಗಳನ್ನು ಕಾಣಬಹುದಾಗಿದೆ. ಆದರೆ ನಾವೆಲ್ಲರೂ ಒಂದೇ ಒಂದೇ ಧರ್ಮದ ಜನರು, ನಾವೆಲ್ಲರೂ ಒಂದೇ ಒಂದ ಭಾರತದ ಪ್ರಜೆ ಅಂತಕ್ಕಂಥವನ್ನ ತಿಳಿಸಿಕೊಟ್ಟಂತಹ ಸಂವಿಧಾನ. ಅದಕ್ಕೆ ಭಾರತದಲ್ಲಿ ಕ್ರೀಡೆ ಮತ್ತು ಬಾಹ್ಯಾಕಾಶ ತಂತ್ರಜ್ಞಾನ, ವಿಜ್ಞಾನ ಹಾಗೂ ಶಿಕ್ಷಣ ಮತ್ತು ಡಿಜಿಟಲೀಕರಣದಲ್ಲಿ ನಾವು ಭಾರತವು ಅತ್ಯಂತ ಉನ್ನತ ಮಟ್ಟದಲ್ಲಿದೆ ಅಂತಕ್ಕಂಥದ್ದನ್ನು ನಾನು ಅತ್ಯಂತ ಗೌರವದಿಂದ ಹೇಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಕೋವಿಡ್ನಲ್ಲಿ ಅಕಾಲಿಕ ಮರಣ ಹೊಂದಿದ ಶಿಕ್ಷಕ ವಸಂತ ಕಾಂಬಳೆಯವರ ಧರ್ಮಪತ್ನಿ ಅರ್ಚನಾಗೆ ಮೂವತ್ತು ಲಕ್ಷ ರೂಪಾಯಿ ಹಾಗೂ ಇತ್ತೀಚೆಗೆ ವಿದ್ಯುತ್ ಅವಘಡದಲ್ಲಿ ದುರ್ಮರಣ ಹೊಂದಿದ ಅಣ್ಣಾ ಸಾಹೇಬ್ ಖೋತ್ ಅವರ ಪತ್ನಿ ಸುನೀತಾಗೆ ಐದು ಲಕ್ಷ ರೂಪಾಯಿ ಮೊತ್ತದ ಚೆಕ್ಗಳನ್ನು ವಿತರಣೆ ಮಾಡಲಾಯಿತು. ದೇಹದಾನ ಮಾಡಿದ ಪಾಂಡುರಂಗ ಜವಳಿ, ಜಯಶ್ರೀ ಜವಳಿ ದಂಪತಿಗಳಿಗೆ ಉತ್ತಮ ಚುನಾವಣಾಧಿಕಾರಿ ಪ್ರಶಸ್ತಿ ಪುರಸ್ಕೃತ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಚಿಕ್ಕೋಡಿ ಸದಲಗ ಶಾಸಕ ಗಣೇಶ್ ಹುಕ್ಕೇರಿ ಅವರು ಮಾತನಾಡಿ, ಬರುವ ಮಾರ್ಚ್ ಐದರಂದು ಸದಲಗ ಪಟ್ಟಣದಲ್ಲಿ ಮೂವತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ನಿರ್ಮಿಸಿದ ಕೇಂದ್ರೀಯ ವಿದ್ಯಾಲಯದ ನೂತನ ಕಟ್ಟಡ ಉದ್ಘಾಟನೆ ಮಾಡಲಾಗುವುದು ಎಂದರು.
ಅಂಡರ್ ಗ್ರೌಂಡ್ ಕೇಬಲ್ ಆಗಲಿ, ಇವತ್ತ ಚಿಕ್ಕೋಡಿಲಿ ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಆಗಲಿ, ಇವತ್ತ ವಿಶೇಷವಾಗಿ ನ್ಯಾಯಾಲಯ ಸುಮಾರು ಮೂವತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ಒಂದು ಸುಂದರವಾಗಿ ಇವತ್ತ ಚಿಕ್ಕೋಡಿಯಲ್ಲಿ ನ್ಯಾಯಾಲಯವನ್ನು ಬರುವ ಒಂದು ಎರಡು ಮೂರು ತಿಂಗಳಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಆಗ್ತಾ ಇದೆ. ಇವತ್ತ ಮಾರ್ಚ್ ಪಾಸ್ಟ್ದಲ್ಲಿ ನಾವು ನೋಡಿದೆವು, ಕೇಂದ್ರ ವಿದ್ಯಾಲಯ ಚಿಕ್ಕೋಡಿ ಹಾಗೂ ಸದಲ್ಗ ಸದಲ್ಗ ಚಿಕ್ಕೋಡಿಯಲ್ಲಿ ಈಗಾಗಲೇ ಒಂದು ಇಪ್ಪತ್ತೆಂಟು ಕೋಟಿ ರೂಪಾಯಿ ಸುಂದರವಾಗಿ ಕಟ್ಟಡವನ್ನು ನಿರ್ಮಾಣ ಮಾಡಿದ್ವು. ಅದೇ ರೀತಿ ಸದಲ್ಗ ಕೂಡ ಮೂವತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರ ಲೋಕಸಭಾ ಸದಸ್ಯರಿದ್ದಾಗ ಅಲ್ಲಿ ಕೂಡ ಒಂದು ಕಟ್ಟಡ ಈಗಾಗಲೇ ಪೂರ್ತಿಗೊಳಿಸಕ್ ಬಂದ ಬರುವ ಬಹುತೇಕ ಮಾರ್ಚ್ ಐದನೇ ತಾರೀಕಿಗ ಅಲ್ಲಿ ಆ ಕಟ್ಟಡವನ್ನು ನಾವು ಅಲ್ಲಿ ಕೂಡ ಉದ್ಘಾಟನೆ ಮಾಡಿ ವಿದ್ಯಾರ್ಥಿಗೆ ಒಂದು ಒಳ್ಳೆ ಗುಣಮಟ್ಟದ ಶಿಕ್ಷಣ ಕೊಡುವಂತ ಒಂದು ಅವಕಾಶ ಮಾಡಿಕೊಡ್ತೀವಿ. ಹೇಳುವ ಉದ್ದೇಶ ಅಂದ್ರ ಚುನಾಯಿತ ಪ್ರತಿನಿಧಿ ಆದ್ಮೇಲೆ ನಮ್ ಕರ್ತವ್ಯ ಜವಾಬ್ದಾರಿಯನ್ನು ನಾವು ಒಂದ ಬಹಳ ಪ್ರತಿ ಒಂದು ಹೆಜ್ಜೆ ವಿಚಾರ ಮಾಡಿ ನಾವು ಕೆಲಸ ಮಾಡ್ಬೇಕಂತ ಸಂದರ್ಭದಲ್ಲಿ ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಪ್ರತಿ ಒಂದ ವ್ಯಕ್ತಿ ಪ್ರತಿ ಒಂದ ಹೆಣ್ಮಕ್ಳದ್ದು ವಿಚಾರ ಮಾಡಿ ಇವತ್ತ ನಮ್ಮ ಸರ್ಕಾರ ಕೂಡ ಗ್ಯಾರಂಟಿ ಕೊಡುವಂತದ್ದು ಒಂದು ಏನು ಒಳ್ಳೆ ಕಾರ್ಯಕ್ರಮ ಮಾಡಿದರು, ಬಡ ಜನರಿಗೆ ಅನುಕೂಲ ಆಗುವಂತ ಒಂದ ನಮ್ಮ ಗ್ಯಾರಂಟಿ ಸ್ಕೀಮ್ ಒಂದಿದೆ. ಆ ನಿಟ್ಟಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಅವರು ಕೂಡ ಹೆಚ್ಚಿನ ಕಾಳಜಿ ವಹಿಸಿ ಬರುವ ದಿನಮಾನದಲ್ಲಿ ಇವತ್ತ ಚಿಕ್ಕೋಡಿಗೂ ಕೂಡ ಇವತ್ತ ಬರುವ ದಿನಮಾನದಲ್ಲಿ ಇವತ್ತ ಸುಮಾರು ಒಂದು ಬಜೆಟ್ ಅಲ್ಲಿ ಕೂಡ ಚಿಕ್ಕೋಡಿ ಜಿಲ್ಲೆಯನ್ನು ಕೂಡ ಘೋಷಣೆ ಮಾಡಕ್ಕೆ ಏನ್ ವಿಚಾರ ಮಾಡಂಗಿಲ್ಲ ಅಂತ ನಾ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾ ಅಸಿಸ್ಟೆಂಟ್ ಕಮಿಷನರ್ ಆಗ್ಲಿ ತಹಸೀಲ್ದಾರ್ ಅವ್ರಿಗ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ, ಹತ್ತು ಲ ಹತ್ತು ಎಕರೆ ಜಮೀನನ್ನು ಇಲ್ಲಿ ಆಯ್ಕೆ ಮಾಡಿ ಮುಂದಿನ ಒಂದ ವಿಧಾನಸಭಾ ಯಾವ ರೀತಿ ಒಂದು ಕಟ್ಟಡ ಕಟ್ಟಬೇಕಾಗೈತಿ ಆ ಒಂದು ರೂಪುರೇಷೆಯನ್ನು ತಯಾರು ಮಾಡಿ ಮುಂದಿನ ಈ ಭಾಗದಲ್ಲಿ ನಮ್ಮ ಎಲ್ಲಾ ಚುನಾಯಿತ ಪ್ರತಿನಿಧಿ ಆಗಲಿ ನಮ್ಮ ಆ, ಪುರಸಭೆ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಕಾರ್ಯ ಆಗ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಅಧಿಕಾರಿ ಕೂಡ ಈ ನಮ್ಗ ಸಾಕಷ್ಟು ಒಂದು ಕೆಲಸವನ್ನು ಮಾಡಿ ಇವತ್ತ ಈ ಚೆಕ್ ಕೊಡುವಂತ ಮೂಲಕ ಆಗ್ಲಿ ಪ್ರತಿಯೊಂದು ಹೆಜ್ಜೆಗೆ ಅವ್ರೇನ್ ಸಹಕಾರ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಿ ಮತ್ತೊಮ್ಮೆ ಗಣರಾಜ್ಯೋತ್ಸವ ಎಪ್ಪತ್ತಾರನೆಯ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ.
ಚಿಕ್ಕೋಡಿ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ದೇಶಭಕ್ತಿಯನ್ನು ಬಿಂಬಿಸುವ ಹಾಡುಗಳಿಗೆ ವಿವಿಧ ಶಾಲೆಯ ವಿದ್ಯಾರ್ಥಿಗಳು ನೃತ್ಯ ಮಾಡಿ ಗಮನ ಸೆಳೆದರು. ಇತ್ತೀಚೆಗೆ ವೀರಮರಣ ಹೊಂದಿದ ಕೌತಾಳೆಯ ಧರ್ಮರಾಜ ಖೋತ್ ಅವರ ಭಾವಚಿತ್ರವನ್ನು ವಿದ್ಯಾರ್ಥಿಗಳು ಪ್ರದರ್ಶಿಸಿ ನಮನ ಸಲ್ಲಿಸಿ ದೇಶಭಕ್ತಿ ಮೆರೆದ ದೃಶ್ಯ ಕಂಡುಬಂತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ್ ಹುಕ್ಕೇರಿ, ಚಿಕ್ಕೋಡಿ ಪುರಸಭೆ ಅಧ್ಯಕ್ಷೆ ವೀಣಾ ಕವಟಗಿಮಠ, ಉಪಾಧ್ಯಕ್ಷ ಇರ್ಫಾನ್ ಬೇಪಾರಿ, ಮಾಜಿ ಶಾಸಕ ಬಾಳಾಸಾಹೇಬ ವಡ್ಡರ್, ವಿಧಾನ ಪರಿಷತ್ ಮಾಜಿ ಸದಸ್ಯ ಮಹಾಂತೇಶ್ ಕವಟಗಿಮಠ, ತಹಸೀಲ್ದಾರ್ ಚಿದಂಬರ್ ಕುಲಕರ್ಣಿ, ಡಿಡಿಪಿಐಆರ್ಎಸ್ ಸೀತಾರಾಮು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಸ್ಎಸ್ ಕಾದ್ರೋಳಿ, ಸಿಪಿಐ ವಿಶ್ವನಾಥ್ ಚೌಗಲ ಮುಂತಾದವರು ಉಪಸ್ಥಿತರಿದ್ದರು.